ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ದೇವ್ರ ಪೂಜೆ ಮಾಡೋದು ಹೇಗೆ ಅಂತ ಹಂಚ್ಕೊತಾ ಇದ್ದೀನಿ.
ಕೆಲವ್ರು ಹೇಳ್ತಾರೆ ಉಪ್ಪು ಹುಣಸೆಹಣ್ಣು ಹಾಕಿದ್ರೆ ಹಿತ್ತಾಳೆ ಸಾಮಾನೆಲ್ಲ ಪಳಪಳ ಅನ್ನುತ್ತೆ, ಚೆನ್ನಾಗಿರುತ್ತೆ ಅಂತಾರೆ. ಇಲ್ಲ, ಖಂಡಿತ ಇಲ್ಲ. ಯಾಕೆಂದರೆ ಉಪ್ಪು ಹುಣಸೆಹಣ್ಣು ಹಾಕಿದಾಗ ಮಾತ್ರ ಅದು ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ. ಎರಡು ದಿನ ಆಗೋಕ್ಕಾಗಲ್ಲ, ಎರಡು ದಿನ ಮೂರು ದಿನದೊಳಗಡೆ ತುಂಬ ಕಪ್ಪಾಗುತ್ತೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡಿ. ಈ ರೀತಿ ಹುಣಸೆಹಣ್ಣು ಮತ್ತು ಸಬೀನ ಹಿತಾಂಬರಿ ಮೂರನ್ನು ಮಿಕ್ಸ್ ಮಾಡಿ ತೊಳಿರಿ. ಹಿತ್ತಾಳೆ ಪಾತ್ರೆಗಳು ತುಂಬ ಚೆನ್ನಾಗಿ ಕಾಣಿಸ್ತವೆ. ನಮ್ಮ ಬಿಂಬ ಕನ್ನಡಿಲಿ ಯಾವ ರೀತಿ ಕಾಣಿಸುತ್ತೋ ಅದೇ ರೀತಿ ಪಳಪಳ ಅಂತ ಕಾಣಿಸುತ್ತೆ. ನೀವು ನೋಡಿ ಟ್ರೈ ಮಾಡಿ. ಹುಣಸೆಹಣ್ಣು ಉಪ್ಪಲ್ಲಿ ಬೆಳಗೋರು ಈ ರೀತಿ ಉಪಯೋಗಿಸಿ, ತುಂಬಾ ಚೆನ್ನಾಗಿ ಬರುತ್ತೆ ಪಾತ್ರೆ. ಯಾವುದೇ ಈ ಥರ ಮಾರ್ಕ್ ಮಾರ್ಕು ಗೆರೆ ಗೆರೆ ಏನು ಬರಲ್ಲ. ಸೈನಿಂಗ್ ಅಂತೂ ತುಂಬ ಚೆನ್ನಾಗಿ ಹೊಡೆಯುತ್ತೆ. ನಾನು ಮಾತ್ರ ಅದನ್ನೇ ಉಪಯೋಗಿಸೋದು. ಇವಾಗ ಅದರಲ್ಲೇ ನಾನು ಪಾತ್ರೆನ ತೊಳೆದು ತೋರಿಸ್ತೀನಿ, ನೋಡೋಣ. ನಾನು ಸ್ವಲ್ಪ ಹುಣಸೆಹಣ್ಣು ಮತ್ತು ಸಬೀನ ಹಿತಾಂಬರಿನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಿತಾಂಬರಿ ಒಂದು ಪ್ಯಾಕೆಟು, ಸ್ವಲ್ಪ ಸಬೀನ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಒಂದು ಆರು ತಿಂಗಳವರೆಗೂ ಬರುತ್ತೆ ನನಗೆ. ಸ್ವಲ್ಪ ಹುಣಸೆಹಣ್ಣು ಹಾಕೊಂಡು ಇದನ್ನು ಬೆಳಗ್ತಾ ಇದ್ದೀನಿ. ಬೆಳಗಾದ್ಮೇಲೆ ಈ ಪಾತ್ರೆ ಎಷ್ಟು ಪಳಪಳ ಅನ್ನುತ್ತೆ, ಒಳವಾಗುತ್ತೆ ನೋಡೋಣ. ಇವಾಗ ನೋಡಿ, ಇದನ್ನ ಕ್ಲೀನಾಗಿ ತೊಳೆದು ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಾ ಇದೆ. ಕಾಣಿಸ್ತಾ ಇರ್ಬೋದಲ್ವ? ಇವೆರಡು ಬಂದ್ಬಿಟ್ಟು ಬೆಳ್ಳಿದು ಕುಂಕುಮದ ಬಟ್ಲು, ಚಿಕ್ಕ ಚಿಕ್ಕದು ಪುಟಾಣಿದು. ಇದು ಒಂದು ಲಕ್ಷ್ಮೀ ಕೈಯನು, ಇದು ಕೂಡ ಬೆಳ್ಳಿದೇನೆ. ಆದರೆ ಇದನ್ನು ಯಾವುದೇ ಸೋಪು, ಇದು ಹುಣಸೆಹಣ್ಣು ಆ ಥರ ಸಬೀನ ಆ ಥರ ಹಾಕಿ ಬೆಳಗಲ್ಲ. ಇದನ್ನು ಮಾತ್ರ ಪಾತ್ರೆ ತೊಳೆಯೋ ಸೋಪಲ್ಲೇ ಕ್ಲೀನ್ ಮಾಡ್ಕೊತೀನಿ ಅಷ್ಟೇ. ಎಲ್ಲ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಒರೆಸಿ ಇಟ್ಕೊಂಡಿದ್ದೀನಿ. ಒರೆಸಿ ಇಟ್ಕೊಂಡಿದ್ದಕ್ಕೆ ನಾಮ ಇಕ್ತಾ ಇದ್ದೀನಿ. ನಾಮ ಬಂದು ಅವಾಗ ನಾನು ಈ ಥರ ಗೆರೆ ಎಳೆದು ಮೇಲೆ ಒಂದು ಕೆಳಗೆ ಒಂದು ಪಟ್ಟಿ ಇಕ್ತಿದ್ದೆ. ಇವಾಗ ಏನೋ ಸ್ವಲ್ಪ ಈ ಥರ ಇಷ್ಟ ಆಯಿತು, ಅದಕ್ಕೆ ದೇವ್ರಿಗೆ ಈ ರೀತಿ ಇಕ್ತಾ ಇದ್ದೀನಿ. ಇದು ಕಳ್ಸಿಕ್ಕಿಡೋ ಚೊಂಬು. ಇದು ಬಂದು ನಾನು ಮನೇಲಿ ಈ ರೀತಿ ಮಾಡ್ಕೊಳ್ತೀನಿ. ಹಬ್ಬಗಳ ದಿನ ಎಲ್ಲ ಸ್ವಲ್ಪ ತುಂಬ ಲೇಟ್ ಆಗುತ್ತೆ. ಮನೇಲಿ ನಾನು ಡೈಲಿ ಪೂಜೆ ಮಾಡೋದಕ್ಕೆ ಇಷ್ಟೇ ಸಾಮಾನು ಇಟ್ಕೊಂಡಿರೋದು. ದೇವ್ರ ಮನೆಗೆ ನಾನು ತುಂಬ ಪಾತ್ರೆಗಳೆಲ್ಲ ಇಟ್ಕೊಂಡಿಲ್ಲ. ಇದು ಬಂದು ಇದು ನಾನು ತೋರಿಸ್ತಾ ಇದ್ದೀನಲ್ಲ, ಇದು ನಾನು ಮ ದೇವ್ರಿಗೆ ಏನಾರು ನೈವೇದ್ಯಕ್ಕೆ ಇಡೋದಕ್ಕೆ ಅಂತ ನಾನು ಇದನ್ನು ತಗೊಂಡಿದ್ದೀನಿ.
ಇದು ಕುಂಕುಮದ ಬಟ್ಲು, ಬೆಳ್ಳಿದು ಬಂದು. ಆದರೆ ಇದನ್ನು ನಾನು ಕುಂಕುಮ ಇಡೋದಕ್ಕೆ ಉಪಯೋಗಿಸಲ್ಲ. ರಾಯರ ಪೂಜೆಗೆ ನಾನು ತುಪ್ಪದ ಬತ್ತಿನ ಇದಕ್ಕೆ ಹಾಕೊಳ್ತೀನಿ. ಅದಕ್ಕೆ ನಾನು ತುಪ್ಪದ ಬತ್ತಿ ಇದನ್ನ ಹಾಕ್ತಾ ಇದ್ದೀನಿ. ಹಾಕೋದು ಹೇಗೆ ಅಂತ ನೋಡೋಣ. ಇದ್ರಲ್ಲಿ ಬಂದು ಎರಡು ಬತ್ತಿ ಇದೆ. ಇದು ಎರಡು ಬತ್ತಿನ ಜೋಡಿ ಮಾಡಿ, ಏಕೆಂದರೆ ತುಪ್ಪದ ಬತ್ತಿಗೂ ಕೂಡ ನಾವು ಸಿಂಗಲ್ ಹಾಕ್ಬಾರ್ದು, ನಾವು ಎರಡು ಬತ್ತಿನೇ ಹಾಕಬೇಕು. ಅದಕ್ಕಾಗಿ ನಾನು ಎರಡು ಬತ್ತಿ ಹಾಕ್ತಾಯಿದ್ದೀನಿ. ಗುಂಡು ಬತ್ತಿ ಇದು ಹೀಗೆ ಹಾಕಿದ್ರೆ ಕೂರಲ್ಲ, ಅದಕ್ಕಾಗಿ ಸ್ವಲ್ಪ ಈ ರ ಈ ರೀತಿ ಇದನ್ನು ಸ್ವಲ್ಪ ಈ ರೀತಿ ಅದನ್ನು ದೊಡ್ಡದಾಗಿ ಸ್ವಲ್ಪ ಸೈಜನ್ನ ಅಗಲ ಮಾಡಿ ಈ ರೀತಿ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಹಾಕಿದ್ರೆ ತುಂಬ ಚೆನ್ನಾಗಿ ಉರಿಯುತ್ತೆ ದೀಪ, ಆರೋವರೆಗೂ ನೀಟಾಗಿ ಉರಿಯುತ್ತೆ. ಬತ್ತಿ ಯಾವತ್ತೂ ಒಂದು ಹಾಕ್ಬಾರ್ದು, ಎರಡನ್ನ ಜೋಡಿ ಮಾಡಿ ಬತ್ತಿ ಹಾಕಬೇಕು. ನೋಡಿ, ಈ ರೀತಿ ಎರಡನ್ನೂ ಈ ರೀತಿ ಜೋಡಿ ಮಾಡಿ ಬತ್ತಿ ಹಾಕಬೇಕು. ಏಕೆಂದರೆ ಸಿಂಗಲ್ ಬತ್ತಿ ಹಾಕ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಕೂಡ ಎರಡು ಬತ್ತಿನೇ ಹಾಕ್ತಾಯಿದ್ದೀನಿ.
ಇವಾಗ ಬಂದು ನಾನು ಲಕ್ಷ್ಮೀ ಫೋಟೋನ ನೀಟಾಗಿ ಒರೆಸಿ ಈ ರೀತಿ ನಾನು ಗಂಧನ ಇಕ್ತಾಯಿದ್ದೀನಿ. ಇದು ಕೆಳಗಡೆ ಸಿಂಧೂರನ ಇಕ್ಬೇಕಾದ್ರೆ, ಅರಿಶಿಣನ ಕೆನ್ನೆಗೆ ಸವರ್ಬೇಕಾದ್ರೆ ಅದಕ್ಕೆ ನಾವು ಸ್ವಲ್ಪ ವಿಭೂತಿನ ಕಲಸಿ ಕೆಳಗಡೆ ಇಟ್ಟು ಅದ್ರ ಮೇಲೆ ಈ ರೀತಿ ಅರಿಶಿನ ಹಾಕಿದ್ರೆ ಅಂತೂ ತುಂಬ ಚೆನ್ನಾಗಿ ಕೂರುತ್ತೆ. ನಾವು ಮತ್ತೆ ಫೋಟೋ ಒರೆಸೋವರೆಗೂ ಅದು ಗಂಧನೂ ಕೂಡ ಹೋಗಲ್ಲ, ಕುಂಕುಮನೂ ಕೂಡ ಹೋಗಲ್ಲ. ಏಕೆಂದರೆ ಡೈರೆಕ್ಟ್ ಕುಂಕುಮ ಅರಿಶಿನ ಇಕ್ಕೋಕ್ಕೆ ಆಗಲ್ಲ. ಅದಕ್ಕಾಗಿ ನಾನು ಕೆಳಗಡೆ ವಿಭೂತಿ ಇಕ್ಕಿ ಅದ್ರ ಮೇಲೆ ಈ ರೀತಿ ಅರಿಶಿನ ಕುಂಕುಮ ಇಕ್ತಾಯಿದ್ದೀನಿ. ಲಕ್ಷ್ಮೀ ಫೋಟೋನ ನಾನು ರೆಡಿ ಮಾಡಿ ಇಟ್ಟಾಯಿತು. ಇವಾಗ ಬಂದು ನಾನು ರಾಯರಿಗೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ನಾನು ಗಂಧನೂ ಕೂಡ ರಾಯರಿಗೆ ಕಲಸಿಟ್ಟಿದ್ದೀನಿ. ಇವಾಗ ರಾಯರ ಫೋಟೋನ ಸ್ವಲ್ಪ ನೀಟಾಗಿ ಒರೆಸ್ತಾ ಇದ್ದೀನಿ. ಈ ರೀತಿ ರಾಯರಿಗೆ ಬರೀ ಗಂಧ ಮಾತ್ರ ಹಾಕಬೇಕು, ಅರಿಶಿನ ಕುಂಕುಮ ಯಾವುದೇ ರೀತಿ ಇಕ್ಬಾರ್ದು. ರಾಯರಿಗೆ ಬಂದು ನಾವು ಬರೀ ಗಂಧ ಮಾತ್ರ ಇಕ್ಕಬೇಕು, ಯಾವುದು ಯಾವುದೇ ಕಾರಣಕ್ಕೂ ಅರಿಶಿನ ಕುಂಕುಮ ವಿಭೂತಿ ಆ ಥರದ್ದು ಇಕ್ಬಾರ್ದು. ಈ ರೀತಿ ಗಂಧ ಮಾತ್ರ ಇಕ್ಕಿ, ಶ್ರೀಗಂಧ ಅಂದರೆ ಗದ್ಗೆ ಅಂಗಡಿಲೆಲ್ಲ ಸಿಗುತ್ತೆ. ಇವಾಗ ನಾನು ರಾಯರನ್ನೂ ಕೂಡ ರೆಡಿ ಮಾಡಿ ಆಯಿತು. ಇವಾಗ ರಾಯರನ್ನೂ ಕೂಡ ನಾನು ಇಡ್ತಾಯಿದ್ದೀನಿ. ಇದು ದೇವ್ರ ಮನೆ ನಮ್ಮದು ಸ್ವಲ್ಪ ಚಿಕ್ಕದು, ಅದಕ್ಕಾಗಿ ಸ್ವಲ್ಪ ರಾಯರ ಫೋಟೋ ಸ್ವಲ್ಪ ಮುಂದೆ ಬರುತ್ತೆ, ಲಕ್ಷ್ಮೀ ಫೋಟೋ ಸ್ವಲ್ಪ ಹಿಂದೆ ಹೋಗುತ್ತೆ. ಇವಾಗ ರಾಯರ ಫೋಟೋಗೆ ನಾನು ತುಪ್ಪದ ಬತ್ತಿನ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ದೀಪಕ್ಕೂ ಕೂಡ ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಮುಂದೆ ಹೋಗಿ ನಾನು ಮೇಲ್ಗಡೆ ಹೂವು ತರ್ತೀನಿ.
ಪೂಜೆಗೆ ನಮ್ಮ ಗಿಡದಲ್ಲೇ ಹೂವು ಬಿಟ್ಟದೆ, ಆ ಹೂವನ್ನ ಕುಯ್ಕೊತಾ ಇದ್ದೀನಿ. ಇದು ನಾನೇ ಗಿಡನ ತಂದು ಹಾಕಿರೋದು. ಪಾಟು ಪಾಟ್ಗೆ ಸ್ವಲ್ಪ ಮಣ್ಣು ಹಾಕಿ ಗಿಡ ಹಾಕಿದ್ದೀನಿ. ಇಷ್ಟು ಇಷ್ಟು ಉದ್ದ ಆಗಿದೆ. ಇಷ್ಟು ಗಿಡ ಇಷ್ಟು ಉದ್ದ ಬೆಳೆದು ಹೂವು ಕೂಡ ಬಿಟ್ಟದೆ. ಈಗ ಪೂಜೆಗೆ ಇದೇ ಹೂವನ್ನ ಸ್ವಲ್ಪ ಕುಯ್ಕೊತಾ ಇದ್ದೀನಿ.
ನೋಡಿ, ಸ್ವಲ್ಪ ಮೇಲೆ ಜಾಗ ಇರೋದ್ರಿಂದ ನಾವೇ ಸ್ವಲ್ಪ ಗಿಡಗಳು ಹಾಕೊಂಡಿದ್ದೀವಿ. ಇದು ಸ್ವಲ್ಪ ಹೂಗಳನ್ನ ಬಿಡ್ತದೆ. ಇದು ಸ್ವಲ್ಪ ಕನಕಾಂಬ್ರ ಗಿಡ. ಈ ಕಡೆ ಬಮ್ಮ. ಇದು ಸ್ವಲ್ಪ ಕನಕಾಂಬ್ರ ಗಿಡ. ನಮ್ಮ ಊರಿಗೆ ಹೋಗಿದ್ದೆ ನಾನು, ನಮ್ಮ ಅತ್ತೆಯವರು ಹೂವಿನ ಗಿಡ ಹಾಕಿದ್ರು. ಅದ್ರಲ್ಲಿ ತುಂಬ ಚಿಕ್ಕ ಚಿಕ್ಕದು ಕನಕಾಂಬ್ರ ಗಿಡ ಎಲ್ಲ ಇತ್ತು. ಅದ್ರಲ್ಲಿ ಬಂದು ನಾನು ಒಂದು ನಾಲ್ಕೈದು ಗಿಡನ ಕಿತ್ಕೊ ಬಂದಿದ್ದೆ. ಆ ನಾಲ್ಕೈದು ಗಿಡಕ್ಕೆ ನಾನು ಒಂದೆರಡು ಪಾಟ್ಗಳನ್ನ, ಒಂದು ಐದು ಪಾಟ್ ತರಿಸಿದೆ. ಐದು ಪಾಟ್ಗೆ ಊರಿಂದಲೇ ಸ್ವಲ್ಪ ಮಣ್ಣನ್ನು ಕೂಡ ತಂದಿದ್ದೆ. ಅದೇ ಪಾಟ್ಗೆ ಹೂವು ಗಿಡ ಹಾಕಿದೆ. ಸ್ವಲ್ಪ ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಹೂವಿನ ಗಿಡ ಹಾಕೋಣ, ಬಂದರೆ ಬರಲಿ ಅಂತ ಅಂದ್ಬಿಟ್ಟು ಹಾಕಿದೆ. ಹಾಕಿರೋಷ್ಟಕ್ಕೆ ಬಂದವೆ, ಪರವಾಗಿಲ್ಲ. ಹಾಗೇನೆ ಸ್ವಲ್ಪ ಹೂವು ಕೂಡ ಬಿಡ್ತದೆ. ಅದರ ಒಂದು ಮಲ್ಲಿಗೆ ಗಿಡನೂ ನಾನು ತಂದು ಹಾಕಿದ್ದೆ, ನೋಡೋಣ ಬನ್ನಿ. ನಾನು ಮಾರ್ಕೆಟ್ಗೆ ಹೋಗಿದ್ದೆ ಸ್ವಲ್ಪ ಮನೆಗೆ ರೇಷನ್ ತರಕಾರಿ ತರೋದಕ್ಕೆ. ತರಕಾರಿ ತರಬೇಕಾದ್ರೆ ಅಲ್ಲಿ ಒಂದು ಜೋಡಿ ಗಿಡ ನೂರು ರೂಪಾಯಿ ಅಂತ ಮಾರ್ತಾಯಿದ್ರು, ಒಂದು ಗಿಡ ಐವತ್ತು ರೂಪಾಯಿ ಅಂದರು. ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಅಂದೆ. ಅರವತ್ತು ಮಾಡ್ಕೊಂಡು ಎರಡು ಗಿಡ ಕೊಟ್ಟಿದ್ರು, ಅರವತ್ತು ರೂಪಾಯಿ ಮಾಡ್ಕೊಂಡು. ಅದನ್ನು ಕೂಡ ನಾನು ಒಂದು ಬಿಂದಿಗೆ ಒಡೆದೋಗಿತ್ತು, ಅದನ್ನೇ ಕಟ್ ಮಾಡಿ ಸ್ವಲ್ಪ ಮಣ್ಣೆಲ್ಲ ಹಾಕಿ ಈ ರೀತಿ ಒಂದು ಮಲ್ಲಿಗೆ ಗಿಡನೂ ಹಾಕಿದೆ. ನೋಡ್ತಾ ಇರ್ಬೋದು, ಸ್ವಲ್ಪ ಮೊಗ್ಗು ಹೂವು ಮಲ್ಲಿಗೆ ಮೊಗ್ಗೆಲ್ಲ ಬಿಟ್ಟದೆ. ಅದನ್ನು ಕೂಡ ಸ್ವಲ್ಪ ಕುಯ್ಕೊಳ್ಳೋಣ. ನೋಡಿ, ತುಂಬ ಚಿಕ್ಕ ಚಿಕ್ಕದು, ಚಿಕ್ಕದೆಲ್ಲ ಕುಯ್ಕೊಳ್ಳಲ್ಲ, ದಪ್ಪದ ಮಾತ್ರ ಕಿತ್ಕೊತಾ ಇದ್ದೀನಿ. ಇಲ್ಲಿ ಈ ಕಡೆ ಎಲ್ಲ ಇಷ್ಟು ಮಲ್ಲಿಗೆ ಮೊಗ್ಗು ಬಂದದೆ. ಇದೆಲ್ಲ ನಾಳೆ ಇಷ್ಟೊತ್ತಿಗೆ ಸ್ವಲ್ಪ ದಪ್ಪಾಗಿ ಅರಳುತ್ತೆ. ಈಗ ಸದ್ಯಕ್ಕೆ ಒಂದು ಮೂರು ಸಿಕ್ಕಿದೆ, ಅದನ್ನೇ ಕುಯ್ಕೊತಾ ಇದ್ದೀನಿ. ನಾನು ಪೂಜೆಗೆಲ್ಲ ಸ್ವಲ್ಪ ಹೂ ಕಿತ್ಕೊಂಡಿದ್ದೀನಿ. ಜೊತೆಗೆ ಕಳಸಕ್ಕೆ ಹಾಕೋದಕ್ಕೆ ಇಲ್ಲಿ ಮಾವಿನೆಲೆ ಸಿಗ್ತದೆ, ಅದಕ್ಕೆ ನಾನು ಮಾವಿನೆಲೆ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇಲ್ಲಿ ನನ್ನ ಹಿಂದೆ ಕಾಣಿಸ್ತಾ ಇರ್ಬೋದು ಮಾವಿನೆಲೆ, ಇದನ್ನೇ ನಾನು ಕಿತ್ಕೊಳ್ತೀನಿ ಕಳಸಕ್ಕೆ ಹಾಕೋದಕ್ಕೆ. ಬನ್ನಿ, ಅದನ್ನು ಸ್ವಲ್ಪ ಕಿತ್ಕೊಳ್ಳೋಣ. ನಮ್ಮ ಮನೆ ಮೇಲೆ ಟೆರೆಸ್ ಮೇಲೆ ಬಂದರೆ ನಮಗೆ ಮಾವಿನ ಗಿಡ ಕೈಗೆ ಸಿಕ್ಕುತ್ತೆ, ತುಂಬ ನಮಗೆ ಹತ್ರವಾಗೇ ಸಿಕ್ಕುತ್ತೆ. ಅದು ಪಕ್ಕದ ಮನೆಯವ್ರದ್ದು ಮರ, ಹಾಗೇನೆ ನಮಗೂ ಕಳ್ಸೋಕ್ಕಾಗುತ್ತೆ ಅಲ್ವಾ ಅಂದ್ಬಿಟ್ಟು ನಾನು ಸ್ವಲ್ಪ ಮಾವಿನೆಲೆ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಮಾವಿನೆಲೆ ಕಿತ್ಕೊಳ್ತೀನಿ ಇವಾಗ. ಇದ್ರಲ್ಲಿ ಬಂದು ನಾನು, ಯಾಕೆಂದರೆ ಇವಾಗ ಸಂಕ್ರಾಂತಿ ಆದಮೇಲೆ ಎಲ್ಲ ಹೊಸ ಚಿಗುರು ಮಾವಿನೆಲೆ. ಅದು ನೋಡ್ತಾ ಇದ್ರೆ ಎಳೆ ಪಾಪು ಥರ ಅದೇ, ಎಲ್ಲಿ ಮುಟ್ಟಿದ್ರು ನೊಂದೋಗುತ್ತೋ ಅನ್ನೋ ಥರ ಐತೆ. ಅದಕ್ಕೆ ನಾನು ಜಾಸ್ತಿ ಕಿತ್ತಿಲ್ಲ, ಒಂದು ಐದು ಕಿತ್ಕೊಂಡಿದ್ದೀನಿ. ಇದರಲ್ಲಿ ಬಂದು ನನಗೆ ಹೋದ ವರ್ಷ ಸುಮಾರು ಒಂದು ಐದಾರು ಐದು ಒಂದು ಆರು ಏಳು ಮಾವಿನಕಾಯಿ ಸಿಕ್ಕಿದ, ಹಣ್ಣಾಗಿದ್ದು ಅದು. ಯಾಕೆಂದರೆ ನಮ್ಮ ಟೆರೆಸ್ಗೆ ಹತ್ತಿರ ಆಗಿರುತ್ತೆ, ಅಲ್ಲಿ ಸಿಕ್ಕಿದ್ದು. ಆದರೆ ಈ ವರ್ಷನೂ ಬಿಡ್ತಾ ಇದೆ, ಆದರೆ ಸಿಗುತ್ತಾ ಏನೋ ಗೊತ್ತಿಲ್ಲ, ನೋಡೋಣ. ಈ ರೀತಿ ಮಾವಿನಕಾಯಿ ಎಲ್ಲ ಮಾವಿನ ಹೂವೆಲ್ಲ ಬಿಟ್ಟದೆ, ಎಲ್ಲ ಹೊಸ ಚಿಗುರು, ನೋಡೋಣ. ಸಿಕ್ಕಿದ್ರೆ ಅದನ್ನು ಕೂಡ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ.
ಇವಾಗ ಬಂದು ನಾನು ದೇವ್ರಿಗೆಲ್ಲ ಹೂವನ್ನ ಹಾಕ್ತಾಯಿದ್ದೀನಿ. ಇದು ಮನೇಲಿ ಸ್ವಲ್ಪ ಹೂವಿತ್ತು. ಇವಾಗ ತುಂಬ ಬಿಸಿಲು ಬೇಸಿಗೆ ಇರೋದ್ರಿಂದ ಹೂವೆಲ್ಲ ತುಂಬ ಒಣಗೋಗುತ್ತೆ. ಅದಕ್ಕೆ ಮನೇಲಿರೋ ಹೂವನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಸೋಮವಾರ ನೆಕ್ಸ್ಟ್ ಪೂಜೆಗೆ ತಗೊಂಡ್ರಾಯ್ತು ಅಂತಂದು.
ಇದಕ್ಕೇನು ನಾವು ಏನು ದೇವ್ರಿಗೆ ಇಷ್ಟು ಹೂವು ಹಾಕ್ಬೇಕು ಅಷ್ಟು ಹೂವು ಹಾಕ್ಬೇಕು ಅಂತ ಏನಿಲ್ಲ. ನಮ್ಮ ಭಕ್ತಿ ಎಷ್ಟಿರುತ್ತೆ, ನಮ್ಮ ಕೈಲಿ ಆದಷ್ಟು ಶಕ್ತಿ ಅಷ್ಟನ್ನು ಮಾಡಿದ್ರೆ ಸಾಕು. ದೇವರು ನನಗೆ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಖಂಡಿತ ಯಾರನ್ನೂ ಕೂಡ ಕೇಳ್ಕೊಳ್ಳಲ್ಲ. ಆದರೆ ನಮ್ಮ ಶಕ್ತಿ ಎಷ್ಟಾಗುತ್ತೆ ಅಷ್ಟು ನಾವು ಮಾಡ್ಬೋದು. Welcome back to ಅಂತ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಏನಕ್ಕೆ ಅಂದರೆ ನಾನು ಬರೀ ಅಡುಗೆ ಮಾಡಾಕ್ತಾಯಿದ್ದೆ, ಆದರೆ ನಿಮ್ಮ ಪೇಜ್ ತೋರಿಸಿ ನೀವು ಮನೇಲಿ ಏನು ಮಾಡ್ತೀರಾ ಅದೆಲ್ಲ ವೀಡಿಯೋ ಮಾಡಿ ಹಾಕಿ ಅಂತ ನಾನು ಕಮೆಂಟ್ ಮೂಲಕ ನನಗೆ ತಿಳಿಸಿದರು. ಅದಕ್ಕಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡ್ತಾಯಿರೋರು ಎಲ್ರಿಗೂ ಕೂಡ ನಾನು thanks ಹೇಳ್ತಾಯಿದ್ದೀನಿ. ಹಾಗೆ ನನ್ನ ಚಾನಲನ್ನು ನೋಡ್ತಿರೋರು ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ರೀತಿ ನಾನು ಹೂವೆಲ್ಲ ದೇವ್ರಿಗೆ ಮುಡಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಒಂದು ಮಲ್ಲಿಗೆ ಹೂವು ಕೂಡ, ಸಣ್ಣ ಸಣ್ಣ ಮಲ್ಲಿಗೆ ಹೂವು ಕೂಡ ನಾನು ಆ ಗುಲಾಬಿ ಒಳಗಡೆ ಇಡ್ತಾಯಿದ್ದೀನಿ. ಸ್ವಲ್ಪ ಕಲರ್ ನೋಡೋದಕ್ಕೆ ಅಟ್ರ್ಯಾಕ್ಟಿವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಚಿಕ್ಕ ಚಿಕ್ಕ ಹೂವೆಲ್ಲ ಜೋಡಿಸ್ತಾ ಇದ್ದೀನಿ ನಾನು ದೇವ್ರಿಗೆ. ಯಾಕೆಂದರೆ ಅದು ಕರೆಕ್ಟಾಗಿ ಕೂರಲಿ ಅಂತ. ಯಾಕೆಂದರೆ ಕಟ್ಟಿರೋ ಹೂವು ಆದರೆ ಸೀದಾ ಈಗ ಹಾಕ್ಬಿಡ್ಬೋದು, ಇದು ಕಟ್ಟಿಲ್ಲದೆ ಬಿಡು ಹೂವು, ಅದಕ್ಕೆ ಜೋಡಿಸ್ತಾ ಇದ್ದೀನಿ. ಇವಾಗ ಬಂದು ನಾನು ಸ್ವಲ್ಪ ಕಳಸಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕೆಳಗಡೆ ಅಕ್ಕಿ ಹಾಕಿ, ಕಳಸಕ್ಕೆ ಚಂಬು ಹಾಕಿ, ಇದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವು ಕೂಡ ಹಾಕ್ತಾಯಿದ್ದೀನಿ. ನಿಮ್ಮ ಮನಸ್ಸಲ್ಲಿ ಏನಾರ ಕೋರಿಕೆ ಇದ್ದರೆ ದೇವ್ರ ಹತ್ರ ಕೇಳ್ಕೊಂಡು ಕಳಸನ ಸ್ಥಾಪನೆ ಮಾಡ್ಕೊಳ್ಳಿ. ಇವಾಗ ಬಂದು ನಾನು ಮಾವಿನ ಎಲೆ ಕೂಡ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಲಕ್ಷ್ಮೀ ಫೋಟೋದಿಂದ ಹೂವು ಕೆಳಗಡೆ ಬೀಳ್ತು. ಏನು ನೋಡೋಣ ತಾಯಿ ದಯೆ ಹೆಂಗಿರುತ್ತೆ ಹಾಗೆ. ಇವಾಗ ಬಂದು ನಾನು ಕಳಸನ ಎತ್ತಿಡ್ತಾ ಇದ್ದೀನಿ ದೇವ್ರ ಫೋಟೋದ ಮುಂದೆ. ಇದ್ರ ಜೊತೆಗೆ ನಾನು ಒಂದು ಲಕ್ಷ್ಮೀ ಕಾಯಿನೂ ಕೂಡ ಇಡ್ತಾಯಿದ್ದೀನಿ. ಇದು ಕಾಯಿನ ಬಂದುಬಿಟ್ಟು ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಯಿತು. ನಮ್ಮ ಯಜಮಾನ್ರಿಗೆ ಕೆಲಸದಲ್ಲಿ ಪ್ರೈಜು ಅಂತ ಹೇಳ್ಬೋದು ಅಥವಾ ಪ್ರಶಸ್ತಿ ಅಂತೂ ಕೂಡ ಹೇಳ್ಬೋದು, ನಮ್ಮ ಮನೆಯವರು ಕೊಟ್ಟಿದ್ದು ಇದು. ಅದಾದಮೇಲೆ ನಾನು ಅದನ್ನು ಬೀರಲ್ಲಿ ಇಟ್ಬಿಟ್ಟಿದ್ದೆ. ಸುಮಾರು ಒಂದು ಐದಾರು ವರ್ಷ ಬೀರಲ್ಲೇ ಇಟ್ಟಿದ್ದೆ. ಆಮೇಲೆ ಬಂದು ಲಕ್ಷ್ಮೀ ಹೇಗಿದ್ರೂ ವಾರ ಮಾಡ್ತೀವಲ್ವ, ಆ ಲಕ್ಷ್ಮೀ ಫೋಟೋ ಏನಕ್ಕೆ ಒಳಗಡೆ ಇಡೋದು ಅಂತ ಅಂದ್ಬಿಟ್ಟು ಬೀರಿಂದ ತೆಗ್ದು ನಾನು ವಾರ ವಾರ ಈ ರೀತಿ ಕ್ಲೀನ್ ಮಾಡಿ ಹಾಗೇ ಇಟ್ಟು ಪೂಜೆ ಮಾಡ್ತೀನಿ. ನಾನು ದೇವರು ಮನೇಲಿ ಪೂಜೆ ಮಾಡಬೇಕು ಅಂತ ಅದನ್ನು ತಂದಿರಲಿಲ್ಲ. ನಮ್ಮ ಯಜಮಾನ್ರು ಪ್ರೈಜ್ ಬಂದಿತ್ತು ಅದು, ಅದರಿಂದ ಪ್ರೈಜ್ ಬಂದಿತ್ತಲ್ಲ ಅಂತ ಹೇಳಿ ಹಾಗೆ ಯಾಕೆ ಮಾಡ್ಬೋದು ಅಂತ ನಾನು ಈ ರೀತಿ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ನೈವೇದ್ಯಕ್ಕೆ ಪ್ರಸಾದ ಏನೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ಆಗೋಗಿತ್ತು. ಅದಕ್ಕಾಗಿ ನಾನು ಗೋಡಂಬಿ ದ್ರಾಕ್ಷಿನೇ ಇಡ್ತಾಯಿದ್ದೀನಿ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. ಅದರ ಹಾಲಿದ್ದರೆ ಹಾಲನ್ನು ಕೂಡ ಒಂದು ಲೋಟ ಇಟ್ಟು ಈ ರೀತಿ ರಾಯರಿಗೆ ಪೂಜೆ ಮಾಡ್ಬೋದು. ನಾನು ಸ್ವಲ್ಪ ತುಳಸಿ ತರಬೇಕಿತ್ತು, ತುಳಸಿ ತರೋದಕ್ಕೆ ಆಚೆಗೆ ಹೋಗೋಕ್ಕಾಗಲೇ ಇಲ್ಲ. ಅದಕ್ಕಾಗಿ ಒಂದು ಇದ್ದದ್ದನ್ನೇ ಒಂದು ಮಲ್ಲಿಗೆ ಹೂ ಕೂಡ ಇಟ್ಟೆ. ರಾಯರಿಗೆ ಮಲ್ಲಿಗೆ ಹೂವು ಮತ್ತು ತುಳಸಿ ಹಾಕ್ಬೋದು. ನಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಈ ರೀತಿ ನಾವು ಮಾಡ್ತಾ ಮಾಡ್ತಾಯಿದ್ದೀನಿ.
ಅದಾದಮೇಲೆ ನಾನು ಇದನ್ನು ನೀಟಾಗಿ ಕ್ಲೀನ್ ಮಾಡಿ ಕೆಳಗಡೆ ಹೂವೆಲ್ಲ ಆದಮೇಲೆ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಒರೆಸ್ಕೊಂಡು ಅದು ತ್ಯಾವ ಆದಮೇಲೆ ಆ ತ್ಯಾವದ ಮೇಲೆ ಈ ರೀತಿ ರಂಗೋಲಿ ಬಿಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಮ್ಮದು ಕೆಳಗಡೆ ನೆಲ ಸ್ವಲ್ಪ ಕೆಂಪು ಬಣ್ಣ ಹಾಕಿದ್ದಾರೆ. ಕೆಂಪು ಬಣ್ಣ ಇರೋದ್ರಿಂದ ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ರಂಗೋಲಿ. ಅದಕ್ಕಾಗಿ ಈ ರೀತಿ ನಾನು ರಂಗೋಲಿನ ಬಿಡಿಸ್ತಾಯಿದ್ದೀನಿ. ನಿಮಗಿಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ನೋಡ್ತಾ ಇರ್ಬೋದು, ನಮ್ಮ ದೇವ್ರ ಮನೆಗೆ ಎಷ್ಟಾಗುತ್ತೆ ಅಷ್ಟು ಚಿಕ್ಕ ರಂಗೋಲಿನೇ ಹಾಕ್ತಾಯಿದ್ದೀನಿ. ಇವಾಗ ಬಂದು ನಾನು ಸ್ವಲ್ಪ ಹೊಸಲ್ಗೂ ಕೂಡ ನಾನು ಕುಂಕುಮನ ಇಡೋಣ ಅಂತ ಅಂತ ಅಲ್ಲಿಗೂ ಕೂಡ ಹೊಸಲ್ಗೂ ಕೂಡ ನಾನು ಕುಂಕುಮ ಇಕ್ಕಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಬಂದು ನಾನು ಹೊಸ್ಲೆಲ್ಲ ಆವಾಗಲೇ ತೊಳೆದಿಟ್ಟಿದ್ದೆ. ಇವಾಗ ಸ್ವಲ್ಪ ತ್ಯಾವ ಮಾಡಿ ಈ ರೀತಿ ನಾನು ಅರಿಶಿಣನ ಹಾಕಿ ಕುಂಕುಮನ ಇಡ್ತಾಯಿದ್ದೀನಿ. ನಮ್ಮದು ಹೊಸ್ಲು ತುಂಬ ಚಿಕ್ಕದಿರೋದ್ರಿಂದ ಈ ರೀತಿ ನಾನು ಚಿಕ್ಕ ಚಿಕ್ಕದೇ ಸೈಡಲ್ಲಿ ಸ್ವಲ್ಪ ರಂಗೋಲಿ ಹಾಕ್ತೀನಿ, ಮಧ್ಯದಲ್ಲೆಲ್ಲ ಹಾಕಲ್ಲ. ಏನಕ್ಕೆ ಅಂದರೆ ಮಧ್ಯದಲ್ಲಿ ಮಕ್ಕಳೆಲ್ಲ ಓಡಾಡ್ತಾರೆ, ಬಟ್ಟೆ ಎಲ್ಲ ಸೋಕುತ್ತೆ, ಆ ರಂಗೋಲಿ ಎಲ್ಲ ಮನೆ ಒಳಗಡೆ ಬರುತ್ತೆ ಅನ್ನೋದಕ್ಕಾಗಿ ನಾನು ಮಧ್ಯದಲ್ಲೆಲ್ಲ ರಂಗೋಲಿ ಹಾಕಲ್ಲ. ಈ ರೀತಿ ಬರೀ ಅರಿಶಿನ ಕುಂಕುಮ ಹಾಕಿ ಸೈಡಲ್ಲಿ ಚಿಕ್ಕ ಚಿಕ್ಕದಾಗಿ ಎರಡು ರಂಗೋಲಿ ಹಾಕ್ತೀನಿ. ನನಗೆ ರಂಗೋಲಿ ಎಲ್ಲ ತುಂಬ ಬಿಡಿಸೋದಕ್ಕೆಲ್ಲ ಬರೋದಿಲ್ಲ, ಇಷ್ಟು ಬರುತ್ತೆ ಅಷ್ಟನ್ನು ನಾನು ಬಿಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಸಿಂಪಲ್. ನಾನು ಹೊಸಲಿಗೆಲ್ಲ ರೆಡಿ ಮಾಡಿಟ್ಟೆ, ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಆಯಿತು. ಇವಾಗ ಬಂದು ರಾಯರಿಗೆ ಲಕ್ಷ್ಮೀ ದೇವಿಗೆಲ್ಲ ದೀಪ ಹಚ್ಚಿ ನಮ್ಮ ಮನೆ ದೇವ್ರನ್ನ ನೆನೆದು ಪೂಜೆ ಮಾಡೋಣ.